ಇದು ನಿನ್ನೆ ನಾವು ಪುತ್ತಿಲ ಪರಿವಾರದ ಎಲ್ಲ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರ ಸಮಾಲೋಚನೆ ನಡೆಸಿ ಇದರ ಮುಂದೆ ನಡೆದಂತಹ ಎಲ್ಲ ಕಾರ್ಯ ಚಟುವಟಿಕೆಗಳನ್ನು ಗಮನದಲ್ಲಿಟ್ಟುಕೊಂಡು ಪುತ್ತಿಲ ಪರಿವಾರ ಈ ನಿರ್ಧಾರಕ್ಕೆ ಬಂದಿದೆ. ಯಾವ ನಿರ್ಧಾರಕ್ಕೆ ಬಂದಿದೆ ಅಂತ ಹೇಳಿದರೆ, ನಾವು ಪುತ್ತಿಲ ಪರಿವಾರ ಈಗಾಗಲೇ ಚುನಾವಣಾ ರಾಜಕೀಯಕ್ಕೆ ನಾವು ಇಳಿದಿದ್ದೇವೆ. ಯಾಕೆ ಇಳಿದಿದ್ದೇವೆ ಅಂತ ಹೇಳಿದರೆ, ಪುತ್ತೂರಿನಲ್ಲಿ ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಮಾಡಿದ ಮಾತೃಪಕ್ಷ ಭಾರತೀಯ ಜನತಾ ಪಾರ್ಟಿ ಮಾಡಿದಂಥ ಅಭ್ಯರ್ಥಿ ಆಯ್ಕೆಯ ವಿಷಯದಲ್ಲಿ ಅಸಮಾಧಾನ ಸಮಾಜದಲ್ಲಿ ಹೊಗೆಯಾಡ್ತಾ ಇದ್ದದ್ದನ್ನು ನಾವು ಮನಗಂಡು ನಮ್ಮ ಬೇಡಿಕೆಯನ್ನು ಕೂಡ ಅದಕ್ಕೆ ಪರ್ಯಾಯವಾದಂತಹ ಸರಿಯಾದಂತಹ ಅಭ್ಯರ್ಥಿಯನ್ನು ನಿಲ್ಲಿಸಲಿಕ್ಕೆ ಭಾರತೀಯ ಜನತಾ ಪಾರ್ಟಿ ವಿಫಲವಾದ್ದರಿಂದ ಅನಿವಾರ್ಯವಾಗಿ puttur ವಿಧಾನಸಭಾ ಕ್ಷೇತ್ರದಲ್ಲಿ ನಮಗೆ ಸ್ಪರ್ಧಿಸಬೇಕಾಯಿತು. ಪುತ್ತಿಲ ಪರಿವಾರದಿಂದ ಪಕ್ಷೇತರರ ಅಭ್ಯರ್ಥಿಯಾಗಿ ಅರುಣ್ ಕುಮಾರ್ ಪುತ್ತಿಲರನ್ನು ನಮ್ಮ ನಾಯಕನನ್ನಾಗಿ ಬಿಂಬಿಸಿ ನಾವು ಸ್ಪರ್ಧಿಸುವಂಥ ಅನಿವಾರ್ಯ ಕಾರ್ಯಕ್ಕೆ ನಾವು ಇಳಿಬೇಕಾಯಿತು. ಆ ಚಟುವಟಿಕೆಗಳಿಂದ ಅವರು ವೀರೋಚಿತವಾಗಿ ಸೋಲು ಅನುಭವಿಸಿದ್ದಾರೆ ಅಂತ ಹೇಳುವುದಕ್ಕಿಂತಲೂ ಕೂಡ ನಮ್ಮ ಲೆಕ್ಕದಲ್ಲಿ ನಮ್ಮ ಅರುಣ್ ಕುಮಾರ್ ಪುತ್ತಿಲರವರು ನಮ್ಮ ನಾಯಕ 62,500 ಮತಗಳನ್ನು ತಗೊಂಡು ನಮ್ಮ ಮುಂದೆ ಗೆದ್ದಿದ್ದಾರೆ. ಯಾಕೆ ಗೆದ್ದಿದ್ದಾರೆ ಅಂತ ಹೇಳಿದರೆ, ನಮಗೆ ಹೇಳಲಿಕ್ಕೆ ತುಂಬ ಮನಸ್ಸಿಗೆ ಬೇಸರ ಉಂಟು. ನಮಗೆ ಮುಖಾಮುಖಿ ನೇರ ನೇರ BJP ವಿರುದ್ಧವೇ ಸ್ಪರ್ಧಿಸುವಂತಹ ವಿಚಿತ್ರ ಸನ್ನಿವೇಶ ನಮ್ಮ ಮುಂದೆ ಎದುರಾಗಿತ್ತು. ಆದ್ದರಿಂದ BJP ಆಶಾ ತಿಮ್ಮಪ್ಪರವರನ್ನು ಸಾರಾಸಗಟಾಗಿ ಕೇವಲ 30,000 ಮತಗಳಿಗೆ ಅವರನ್ನು ಸೀಮಿತಗೊಳಿಸಿ 62,500 ಓಟುಗಳನ್ನು ನಾವು ಗಳಿಸಿದ್ದೇವೆ ಅಂತ ಹೇಳಿದರೆ BJP ಎದುರು ನಾವು ಗಳಿಸಿದ ವಿಜಯ ಜಯ ಅಂತ ಹೇಳುವಂಥದ್ದೇ ನಮ್ಮ ಭಾವನೆ. ಆದ್ದರಿಂದ BJPಯ ಒಳಗಿರುವ ಹುಳುಕು ಕೊಳಕು ಮತ್ತು ಬೇರೆ ಬೇರೆ ಸ್ವಜನ ಪಕ್ಷಪಾತ ಹಾಗೂ ವ್ಯವಸ್ಥೆಗಳನ್ನು ಖಂಡಿಸಲಿಕ್ಕೆ ಮತ್ತು ಶುದ್ಧೀಕರಿಸಲಿಕ್ಕೆ ಒಳಗಿದ್ದುಕೊಂಡು ಆಗುವುದಿಲ್ಲ ಅಂತ ಹೇಳಿಕೊಂಡು ನಾವು ಹೊರಗೆ ಬಂದು ಆದಷ್ಟು ಸಮಾಜದ ಸಹಾಯದಿಂದ, ಮತದಾರರ ಸಹಾಯದಿಂದ, ಕಾರ್ಯಕರ್ತರ ಸಹಾಯದಿಂದ ನಾವು ವ್ಯವಸ್ಥೆಯನ್ನು ಶುದ್ಧೀಕರಿಸಲಿಕ್ಕೋಸ್ಕರ ಟೊಂಕ ಕಟ್ಟಿ ನಿಂತಿದ್ದೇವೆ. ಸ್ನೇಹಿತರೆ,
ಮೋದಿಯ ವಿರುದ್ಧ ನೀವು ನಿಂತಿದ್ದೀರಂತ
ನೋಡಿ, ನಾವು ಈಗ ಇಲ್ಲಿ ಮೋದಿ ವಿರುದ್ಧ ನಿಂತುಕೊಂಡಿದ್ದೇವೆ ಅಂತ ಹೇಳುವಂಥ ನೀವು ಮಾಡುವ ಆಪಾದನೆಯನ್ನು ನಾನು ಸಾರಾಸಗಟಾಗಿ ತಳ್ಳಿ ಹಾಕ್ತೇನೆ. ಯಾಕಂತೇಳಿದರೆ ಇಲ್ಲಿ ಇರುವ ಯಾರು ಕೂಡ ಈಗ ಪುತ್ತಿಲ ಪರಿವಾರದಲ್ಲಿ ಗುರುತಿಸಿಕೊಂಡಿರುವ ಯಾವುದೇ ಒಬ್ಬ ಕಾರ್ಯಕರ್ತ ಕೂಡ ಮಂಗಳ ಗ್ರಹದಿಂದ ಬಂದದ್ದಲ್ಲ ಅಥವಾ ಪಾಕಿಸ್ತಾನದಿಂದ ಬಂದದ್ದಲ್ಲ. ಇವರೆಲ್ಲರೂ ಮೊದಲು ಮಾತೃಪಕ್ಷ ಭಾರತೀಯ ಜನತಾ ಪಾರ್ಟಿಯಲ್ಲಿ ಮತ್ತು ಬೇರೆ ಬೇರೆ ಹಿಂದೂ ಸಂಘಟನೆಯಲ್ಲಿ ಗುರುತಿಸಿಕೊಂಡು ಕೆಲಸ ಮಾಡಿದಂಥವರು. ಕಾರ್ಯಕರ್ತರ ಭಾವನೆಗೆ ಮಾತೃಪಕ್ಷ ಯಾವಾಗ ಅನ್ಯಾಯ ಮಾಡಿತೋ ಆವಾಗ ಅವರ ದೊಂದ ಹೃದಯವನ್ನು ಹೊತ್ತುಕೊಂಡು ಪುತ್ತಿಲ ಪರಿವಾರದೊಂದಿಗೆ ಕೈಜೋಡಿಸಿದ್ದಾರಷ್ಟೇ ಹೊರತು ಅವರು ಯಾರು ಪಾಕಿಸ್ತಾನದವರು ಅಲ್ಲ, ಮಂಗಳ ಗ್ರಹದಿಂದ ಬಂದವರು ಅಲ್ಲ. ಹಾಗಾದರೆ ನಾವು ಹೇಗೆ ಮೋದಿಗೆ ವಿರೋಧವಾಗಿರುವವರು ಅಂತ ಹೇಳುವಂಥದ್ದು ತೀರ್ಮಾನ ತಗೊಳ್ಳಿಕ್ಕೆ ಆಗ್ತದೆ?
ವಿಜಯೇಂದ್ರ ಅವರನ್ನು ಮಾತುಕತೆ ನಡೆಸಿದರೆ ಹೇಗೆ?
ನೋಡಿ, ನಾವು ನಳಿನ್ ಕುಮಾರ್ ಕಟೀಲ್ ಹತ್ರ ಮಾತಾಡಿದ್ದೇವೆ, ಪುತ್ತೂರಿನ ದಿಗ್ಗಜರ ಹತ್ರ ಕೂಡ ಮಾತಾಡಿದ್ದೇವೆ, ಅದೇ ರೀತಿ BL ಸಂತೋಷ್ರ ಹತ್ರ ಮಾತಾಡಿದ್ದೇವೆ, ಹಾಗೆ ವಿಜೇಂದ್ರ ಹತ್ರ ಕೂಡ ನಾವು ಮಾತಾಡಿದ್ದೇವೆ. ನಾವು ಒಂದು ಸಮಯದಲ್ಲಿ ಈಗ ನಿನ್ನೆಯವರೆಗೆ ನಮ್ಮ ಎಲ್ಲ ಸಂಧಾನ ಪ್ರಕ್ರಿಯೆಗಳು ಬಹಳ ವ್ಯವಸ್ಥಿತ ರೀತಿಯಲ್ಲಿ ನಡೀತಾ ಇತ್ತು. ಆದರೆ ಏನು ಮಾಡೋದು, ದುರದೃಷ್ಟವಶಾತ್ ಯಾವುದೇ ರೀತಿಯಾದಂಥ ನಿರ್ಧಾರಕ್ಕೆ ಮಾತೃಪಕ್ಷಕ್ಕೆ ಬರಲಿಕ್ಕೆ ಆಗಲಿಲ್ಲ.
ಅವರಿಗೆ ರಾಜ್ಯಾಧ್ಯಕ್ಷರಾಗಿರ್ಬೋದು, ಜಿಲ್ಲೆ ಅಧ್ಯಕ್ಷರಾಗಿರ್ಬೋದು, ಅಥವಾ ಯಾರೇ ಆಗಿರ್ಬೋದು, ಅವರು ಸಾಂಕೇತಿಕ ಕಾರಣಗಳಿಂದಾಗಿ ನಮಗೆ ನಿರ್ಧಾರಕ್ಕೆ ಬರಲಿಕ್ಕೆ ಆಗುವುದಿಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಹಾಗಾದ ಕಾರಣ ನಾವು ಇನ್ನೂ ಕಾಯುವುದರಲ್ಲಿ ಅರ್ಥ ಇಲ್ಲ. ಯಾಕೆ ಅರ್ಥ ಇಲ್ಲ ಅಂತ ಹೇಳಿದರೆ, ಸಹಸ್ರ ಸಹಸ್ರ ಕಾರ್ಯಕರ್ತರ ಕಣ್ಣೀರನ್ನು ನಾವು ಒರೆಸುವಂಥ ಪರಿಸ್ಥಿತಿ ನಮಗೆ ಬಂತು ಅಂತ ಹೇಳಿದರೆ ಅದನ್ನು ಸಹಿಸಿಕೊಂಡು ಕೂತ್ಕೊಳ್ಳಿಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ. ನಮಗೆ ಯಾವುದೇ ರೀತಿಯಾದಂತಹ ಅಡ್ಡಗೋಡೆಯ ದೀಪ ಇಟ್ಟ ಮೇಲೆ ಮಾತಾಡುವಂಥದ್ದು, ಅಡ್ಡಗೋಡೆ ಮೇಲೆ ಬೆಕ್ಕು ಕೂತ್ರೆ ಆಚೆಗೆ ಹಾರ್ತದ ಈಚೆಗೆ ಹಾರ್ತದ ಅಂತ ಹೇಳುವ ಗೊಂದಲವನ್ನು ಕಾರ್ಯಕರ್ತರಲ್ಲಿ ಸೃಷ್ಟಿಸಿ ನಮಗೆ ರಾಜಕೀಯ ಮಾಡಬೇಕು, ಸಾಮಾಜಿಕ ಕೆಲಸ ಸೇವೆಯನ್ನು ಮಾಡಬೇಕು ಅಂತ ಹೇಳುವ ಉದ್ದೇಶ ನಮ್ಮಲ್ಲಿಲ್ಲ. ಕಾರ್ಯಕರ್ತರಿದ್ದರೆ ನಾವು ನಾಯಕರಿದ್ದೇವೆ, ಕಾರ್ಯಕರ್ತರಿದ್ದರೆ ಸಂಘಟನೆ ಉಂಟು. ಕಾರ್ಯಕರ್ತರು ಇಲ್ಲದ ಕಾರಣವೇ ಸಂಘಟನೆ ಮತ್ತು ಪಕ್ಷ ಸೋತದ್ದು ಅಂತ ಹೇಳಲಿಕ್ಕೆ ಜ್ವಲಂತ ನಿದರ್ಶನ ಅಲ್ವಾ puttur ಇನ ಕಳೆದ ವಿಧಾನಸಭಾ ಚುನಾವಣೆ.
ಸರ್, ಈಗ ನಿಮಗೆ ಏನು ಹುದ್ದೆಯನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ, ಆ ಹುದ್ದೆಯನ್ನ ಅವರು ಕೊಡುವುದಿಲ್ಲ, ಬೇಷರತ್ತಾಗಿ ಬರಬೇಕು ಅಂತ ಹೇಳಿದ್ದೆ ಈಗ ಈ ಕಾರಣಕ್ಕೆ ಕಾರಣವ, ಈ ನಿರ್ಧಾರಕ್ಕೆ ಕಾರಣವ?
ನೋಡಿ, ಮಾತೃ ಪಕ್ಷಕ್ಕೆ ಹೋಗಲಿಕ್ಕೆ ಅಥವಾ ವಿಲೀನವಾಗಿಕೊಳ್ಳಿಕ್ಕೆ ನಮ್ಮಿಂದ ಏನು ಆಕ್ಷೇಪ ಇಲ್ಲ, ಏನೂ ಆಕ್ಷೇಪ ಇಲ್ಲ. ಈಗಲೂ ಕೂಡ ನಮ್ಮಿಂದ ಏನು ಆಕ್ಷೇಪ ಇಲ್ಲ. ಆದರೆ ಇನ್ನು ಮುಂದೆ ಪುತ್ತಿಲ ಪರಿವಾರದ ಇವತ್ತು ಹುಟ್ಟಿದ ಮಗು ಸಮೇತ ಸಂಧಾನ ಪ್ರಕ್ರಿಯೆಗೆ ಇನ್ನು ಮುಂದೆ ಹೋಗುವುದಿಲ್ಲ. ಅರ್ಥ ಆಯ್ತಾ? ಮಾಧ್ಯಮ ಮಿತ್ರರ ಹತ್ರ ನಾನು ಬಹಳ ಸ್ಪಷ್ಟವಾಗಿ ಹೇಳುವಂಥ ವಿಷಯ, ದಯವಿಟ್ಟು ಅರ್ಥ ಮಾಡಿಕೊಳ್ಳಿ. ಇನ್ನು ಮುಂದೆ ಇವತ್ತು ಹುಟ್ಟಿದ ಪುತ್ತಿಲ ಪರಿವಾರದ ಮಗುವಿಂದ ಹಿಡಿದು ವಯೋವೃದ್ಧರವರೆಗೆ ಭಾರತೀಯ ಜನತಾ ಪಾರ್ಟಿಯ ಮುಂದೆ ನಾವು ಸಂಧಾನ ಪ್ರಕ್ರಿಯೆಯನ್ನು ಅಥವಾ ಸಂಧಾನದ ತಾಂಬೂಲ ತಟ್ಟೆಯನ್ನು ಹಿಡ್ಕೊಂಡು ಇನ್ನು ನಾವು ಹೋಗುವುದಿಲ್ಲ. ಅವರಾಗಿ ಬಂದರೆ ಮತ್ತೆ ಆಲೋಚನೆ ಮಾಡುವ.
ಎಲ್ಲಿಯೋ ಒಂದು ಕಡೆ ಸಾಮಾನ್ಯ ಕಾರ್ಯಕರ್ತರಾಗಿ ಬರಬೇಕು ಅಂತೇಳಿ ಅವರೊಂದು.
ನೋಡಿ, ಇದು ಕೆಲವು ವ್ಯವಸ್ಥೆಯಲ್ಲಿ ಈಗೋ ಅಂತೇಳಿದರೆ ಕನ್ನಡದಲ್ಲಿ ಅಹಂ ಅಂತ ಹೇಳ್ತಾರೆ. ಈಗ ಅದು ಬಹುದೊಡ್ಡ ವಟವೃಕ್ಷವಾಗಿ ಬಹಳ ಬಹಳ ದೊಡ್ಡದಾಗಿ ಬೆಳೆದಿದೆ. ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದಲ್ಲಿ ಬೆಳಿಬೇಕಾದ್ರೆ ನಮ್ಮ ತ್ಯಾಗವೂ ಉಂಟು, ಪರಿಶ್ರಮವೂ ಉಂಟು. ಹಾಗಂತೇಳಿ ನಾವು ಬೆಳೆಸಿ ಗೊಬ್ಬರ ಹಾಕಿ ಬೆಳೆಸಿ ದೊಡ್ಡ ಮಾಡಿದಂತಹ ಈ ಹೆಮ್ಮರವನ್ನು ಯಾರೋ ಒಬ್ಬ ಕೊಡಲಿ ಪೆಟ್ಟಾಕಿ ಕಡಿತಾನೆ ಅಂತೇಳಿ ಆದರೆ, ಅಥವಾ ಒಂದು ವರ್ಗ ಕಡಿತದೆ ಅಂತೇಳಿ ಆದರೆ, ಅದನ್ನು ನೋಡಿಕೊಂಡು ಸುಮ್ಮನೆ ಕೂತ್ಕೊಳ್ಳೋದು ಹೇಗೆ ಸ್ವಾಮಿ? ಹೇಗೆ ಸ್ವಾಮಿ? ಉರಿಮಜಲು ರಾಮ್ ಭಟ್ರಿಂದ ಹಿಡಿದು, ರುಕ್ಮಯ್ಯ ಪೂಜಾರರಿಂದ ಹಿಡಿದು, ಬೂಕನಕೆರೆ ಇವರು ಯಡಿಯೂರಪ್ಪರವರು ಸೈಕಲಲ್ಲಿ ಸಂಘಟನೆ ಮಾಡ್ತಾ ಹೋಗಿರುವಂಥ ಸಂದರ್ಭದಲ್ಲಿ ಯಾವ ಹೈಕಮಾಂಡ್ ಇತ್ತು ಸ್ವಾಮಿ? ಯಾವ ಜಿಲ್ಲೆ ಇತ್ತು? ಯಾವ ತಾಲೂಕಿತ್ತು? ಯಾರು ದೊಡ್ಡ ನಾಯಕರು ಯಾರಿದ್ರು? ಯಾವ ದೊಡ್ಡ ದೊಡ್ಡ ನಾಯಕರು ಇರಲಿಲ್ಲ. ಅವರವರು ಮನೆಯಿಂದ ಅವರವರ ಹೆತ್ತವರು 5-5 ಕಿಲೋ 10-10 ಕಿಲೋ ರೇಷನ್ ತಂದದ್ದನ್ನು ಪಾಪ ಸಣ್ಣ ಸಣ್ಣ ಹುಡುಗರು ಶಾಖೆ ಸಂಘ ಶಾಖೆಗಳಲ್ಲಿ ಇರುವಂಥವರು ಹೋಗುವವರು, ಧ್ವಜ ಪ್ರಣಾಮ ಹೇಳ್ತವರು ಮಾಡಿದವರು ಕೂಡ ಒಂದೊಂದು ಮುಷ್ಟಿ ಅಕ್ಕಿಯನ್ನು ತಂದು ಅಲ್ಲಿ ಲೋಕಲ್ ಶಾಲೆಗಳಲ್ಲಿ ಗಂಜಿ ಮಾಡಿ ಹಾಕಿ ಪ್ರಚಾರಕರನ್ನು ನೋಡಿಕೊಂಡಂಥ ಸಂದರ್ಭದಲ್ಲಿ ಈ ನಾಯಕರುಗಳು ಯಾರಿದ್ರು?
ಅಂತ ಹಾಗೆ ಬೆಳೆಸಿದ ಪಕ್ಷವನ್ನು ಇವರು ಹಾಳು ಮಾಡ್ತಾರೆ ಅಂತ ಹೇಳುವಾಗ ನಮಗೆ ಬೇಸರ ಆಗುದಿಲ್ವಾ? ಕಷ್ಟ ಆಗುದಿಲ್ವಾ? ಮನೆಯಲ್ಲಿ ಸೂತಕದ ಛಾಯೆ ಬರುವುದಿಲ್ವಾ? ಒಂದು ಸಣ್ಣ ನಿದರ್ಶನ ನಿಮಗೆ, ನಾನು ಮಾಧ್ಯಮ ಮಿತ್ರರಿಗೆ ನಾನೊಂದು ಕ್ವಶನ್ ಕೇಳ್ತೇನೆ. ನೀವು ಇಷ್ಟು ಇಷ್ಟು ವರ್ಷದಿಂದ ನೀವು ಈ ಮೈಕ್ ಮತ್ತು ಕ್ಯಾಮರಾಗಳನ್ನ ಹಿಡ್ಕೊಂಡು ನೀವು ತಿರುಗಾಡ್ತಾ ಕಷ್ಟ ಬರ್ತಾ ಇದ್ದೀರಲ್ವಾ? ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ 66 ಸೀಟಿಗೆ ಸೀಮಿತ ಆಗಲಿಕ್ಕೆ ಕಾರಣ ಏನು?
ಕಾರ್ಯಕರ್ತರ.
ಯಾರ ಕೊರತೆ? ಯಾರ ಕೊರತೆ? ಕಾಂಗ್ರೆಸ್ಸಿನ ಗ್ಯಾರಂಟಿ ಕೊರತೆ ಅಲ್ಲ. ಗ್ಯಾರಂಟಿಯ ಕೊರತೆ 100ಕ್ಕೆ 100 ಅಲ್ಲ. ನಾವು ಯಾವುದನ್ನು ಖಂಡ ತುಂಡವಾಗಿ ಧೈರ್ಯವಾಗಿ ಮಾಡಿದ ತಪ್ಪನ್ನು ನಾವು ಹೇಳಲಿಕ್ಕೆ ಯಾವಾಗ ಹಿಂಜರಿತೇವೋ ನಂತರ ದಿವಸಗಳಲ್ಲಿ ನಾವು ಅದೇ ವಿಷಯಕ್ಕೆ ಗುಲಾಮಿತನವನ್ನು, ಗುಲಾಮರಾಗಿರಬೇಕು ಅಂತ ಹೇಳೋದಕ್ಕೆ ಇವತ್ತಿನ ಈ ವಿಧಾನಸಭೆಯ ಚುನಾವಣೆಯ ಫಲಿತಾಂಶವೇ ಒಂದು ಕಾರಣ, ಅದೇ ಒಂದು ದಿಕ್ಸೂಚಿ ಅಂತ ಹೇಳಿದರೆ ನೀವೇನು ಉತ್ತರ ಹೇಳ್ತೀರದಕ್ಕೆ?
ಸರ್, ಈಗ ಏನು ಬಿಜೆಪಿಯಲ್ಲಿ ಇನ್ನೊಂದಷ್ಟು ಬಂಡಾಯಗಳಿದೆ dakshina kannada ಜಿಲ್ಲೆಯಲ್ಲಿ, ಅವರನ್ನೆಲ್ಲ ಸಂಪರ್ಕ ಮಾಡಿಕೊಂಡು ನೀವು ಪುತ್ತಿಲ ಪರಿವಾರಕ್ಕೆ ಸೇರಿಸುವಂತ ಕೆಲಸ ಮಾಡ್ತೀರಾ?
ನೋಡಿ, ಇದೇ ವಿಷಯವನ್ನು ಮೊನ್ನೆ ಬಂಟ್ವಾಳದಲ್ಲಿ ಬಂಟರ ಸಭಾಭವನದಲ್ಲಿ ಸತ್ಯ ಸುರತ್ಕಲ್ರವರು ಒಂದು ಕಾರ್ಯಕ್ರಮ ಮಾಡಿದರು. ಆ ಸಮಯದಲ್ಲಿ ಯಾರೋ ಪತ್ರಕರ್ತರು ಈ ಮಾತು ಕೇಳುವಾಗ ಸತ್ಯ ಸುರತ್ಕಲ್ ಒಂದು ಮಾತು ಹೇಳಿದರು. ಅವರು ಪಾಪ ಏಕಾಂಗಿಯಾಗಿ ವಿಧಾನಸಭಾ ಸಂದರ್ಭದಲ್ಲಿ ಹೋರಾಡಿದ್ರು, ನಮ್ಮನ್ನೇನು ಅವರು ಕರೀಲಿಲ್ಲ. ಹಾಗಾದ ಕಾರಣ ನೋಡಿ, ಯಾರನ್ನು ಕರ್ಕೊಳ್ಬೇಕು ಯಾರನ್ನು ಬಿಡಬೇಕು ಅಂತ ಹೇಳುವಂಥ ಜಿಜ್ಞಾಸೆ ನಮ್ಮ ಈ ಪುತ್ತಿಲ ಪರಿವಾರದಲ್ಲಿ ಇಲ್ಲ. ಯಾಕೆ ಪುತ್ತಿಲ ಪರಿವಾರದಲ್ಲಿ ಇಲ್ಲ ಅಂತ ಹೇಳಿದರೆ, ಪುತ್ತಿಲ ಪರಿವಾರದ ಒಬ್ಬ ನಾಯಕ ಅರುಣ್ ಕುಮಾರ್ ಪುತ್ತಿಲರವರು, ನೆನ್ಪಿಟ್ಕೊಳ್ಳಿ, ನಾನು ಹೇಳುವಂಥದ್ದು ಎಷ್ಟು ಮಾರ್ಮಿಕವಾಗಿ ಹೇಳ್ತೇನೋ ಅಷ್ಟೇ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಪುತ್ತಿಲ ಪರಿವಾರದ ನಾಳೆ ಬರುವ ಎಲ್ಲ ಚುನಾವಣೆಗಳಲ್ಲಿರ್ಬೋದು, ತಾಲೂಕು ಚುನಾವಣೆಗಳಲ್ಲಿರ್ಬೋದು, ಜಿಲ್ಲಾ ಚುನಾವಣೆಗಳಲ್ಲಿರ್ಬೋದು, ಜಿಲ್ಲಾ ಪಂಚಾಯತ್ ಚುನಾವಣೆಗಳಿರ್ಬೋದು, ತಾಲೂಕು ಪಂಚಾಯತ್ ಚುನಾವಣೆಗಳಲ್ಲಿರ್ಬೋದು, 100ಕ್ಕೆ 100 ಪುತ್ತಿಲ ಪರಿವಾರ ಸ್ಪರ್ಧಿಸ್ತದೆ. ಹಾಗಾದರೆ ಅರುಣ್ ಕುಮಾರ್ ಅಂತ ನಾಯಕರು ಇನ್ನೂ ಕೂಡ ನಮ್ಮ ಪುತ್ತಿಲ ಪರಿವಾರದಲ್ಲಿದ್ದಾರೆ, ಅವರನ್ನು ಕೂಡ ನಾವು ಕಣಕ್ಕಿಳಿಸ್ತೇವೆ. ಹೇಗೆ ಕಣಕ್ಕಿಳಿಸ್ತೇವೆ ಅಂತ ಹೇಳಿದರೆ, ನಗರಸಭೆಯ ಚುನಾವಣೆಗಳಲ್ಲಿ ನಾವು ಯಾವ ರೀತಿ ನಮ್ಮ ಇಬ್ಬರು ಅಭ್ಯರ್ಥಿಗಳನ್ನು ನಾವು ಹಾಕಿದ್ದೇವೋ ಅದೇ ರೀತಿ ಪ್ರತಿಯೊಂದು ಚುನಾವಣೆಗಳಲ್ಲೂ ಕೂಡ ನಾವು ಈ ಅಭ್ಯರ್ಥಿಗಳನ್ನು ಹಾಕಿ, ಪುತ್ತಿಲ ಪರಿವಾರದ ಅಭ್ಯರ್ಥಿಗಳನ್ನು ಹಾಕಿ ಸೇವೆ ಮತ್ತು ಸಾಮಾಜಿಕ ಕಾರ್ಯ ಚಟುವಟಿಕೆಗಳಿಂದಲೂ ಕೂಡ ರಾಜಕೀಯ ಚಟುವಟಿಕೆಗಳು ನಮ್ಮನ್ನು ನಾವು ತೊಡಗಿಸಿಕೊಂಡು ಸಮಾಜ ಸೇವೆಯನ್ನು ಮಾಡಲಿಕ್ಕೆ ನಾವು ಕಟಿಬದ್ಧರಾಗಿದ್ದೇವೆ ಅಂತೇಳಿ ನಾನು ಹೇಳ್ತೇನೆ.
ಜೀವನದ ಶುಭ ಕ್ಷಣಗಳನ್ನು ಅವಿಸ್ಮರಣೀಯಗೊಳಿಸಿ. ಮದುವೆ, ನಿಶ್ಚಿತಾರ್ಥ, ಸೀಮಂತದಂತಹ ಶುಭ ಕಾರ್ಯಗಳಿಗೆ ನಗರದ ಹೃದಯ ಭಾಗದಲ್ಲಿರುವ 750ರಿಂದ 1000 ಜನರ ಕಾರ್ಯಕ್ರಮ ಮಾಡಲು ಯೋಗ್ಯವಾದ AC, non AC, banquet hall ಮತ್ತು ಡೈನಿಂಗ್ ಹಾಲ್, ವಿಶಾಲವಾದ ವಾಹನ ಪಾರ್ಕಿಂಗ್, ಪ್ರತ್ಯೇಕ ಡ್ರೆಸ್ಸಿಂಗ್ ರೂಮ್ ಸೌಲಭ್ಯದೊಂದಿಗೆ ಅರುಣ ಕಲಾ ಮಂದಿರ, ಮುಖ್ಯ ರಸ್ತೆ, Puttur. 8310091376, 9448120315.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.